ಅಲ್ಲಿಂದ ಆಮೇಲೆ ಎಲ್ಲೆಲ್ಲಿ ಹೋಗೋದು
ಆಗ ನಿಧಾನ, ನನ್ಗೆ ಎಲ್ಲೂ ಹೋಗೋದಕ್ಕಾಗ್ಲಿಲ್ಲ. ಟೂ ವೀಲರ್ ಅಲ್ಲಿ ನಾನ್ ನಂಬಿದೆ ಅವ್ರದೇನೆ ಅದೂನು ಅಲ್ಲೇ.
ಅನಿಸ್ತು ವರ್ತ್ ಅಂತ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಬುಧವಾರ, ಗಂಟೆ ಸುಮಾರು ಹತ್ತುವರೆ ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಹೊರಟಿದೀವಿ, ಚಿಕ್ಕ ಪುಟ್ಟ ಎಲ್ಲ ಖರೀದಿ ಇದೆ, ಹಾಗಾಗಿ ಹೊರಟಿರೋದು. ಬೆಳ್ ಬೆಳಿಗ್ಗೆನೆ ಹೊರಟಿದ್ದೀನಿ ಇವತ್ತು. ಮನೆ ಕೆಲಸ ಎಲ್ಲ ಆಗಿದೆ ಒಂದ್ ರೌಂಡು. ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡಿ ಊಟ ಮಾಡೋದು. ಕ್ವಾಲಿಟಿ ಸರ್ಕಲ್ ಅಲ್ಲ, ಕ್ವಾಲಿಟಿ ಸರ್ಕಲ್ ಹತ್ರ ಇದ್ದೀವಿ.
ಹ್ಮ್
ಮೊದಲಿಗೆ ಎ ಆರ್ ಎಂ ಹೋಗಿ ಅಲ್ಲಿಂದ ಆಮೇಲೆ ಎಲ್ಲೆಲ್ಲಿ ಹೋಗೋದು ಅಂತ ಆಮೇಲೆ ವಿಚಾರ ಮಾಡೋದು.
ಹ್ಮ್
ಮನೆಯಿಂದ ಹೊರಡುವಾಗ ಮೊದಲಿಗೆ ಪೋಸ್ಟ್ ಆಫೀಸ್ ಹೋಗ್ಬೇಕಂತ ಪ್ಲಾನ್ ಇತ್ತು. ನಮ್ಮ ಮನೆಯವ್ರು ಹೇಳಿದ್ರು ನಾನು ಆಮೇಲೆ ಒಬ್ನೇ ಹೋಗಿ ಬರ್ತೀನಿ, ಮತ್ತೆ ನೀನೇನ್ ಬೇಡ ಅಂತ. ಇವಾಗ ಸೀದಾ ಎ ಆರ್ ಎಂ ಬಂದ್ವಿ. ನನಗೆ ಇಲ್ಲಿ ಚಿಕ್ಕ ಪುಟ್ಟ ಎಲ್ಲ ಗ್ರೋಸರೀಸ್ ಬೇಕಾಗಿತ್ತು, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡೆ. ಇಲ್ಲಿ ಅಕ್ಕಿ ಹಿಟ್ಟೆಲ್ಲ ಮುಗ್ದೋಗಿತ್ತು, ಅಕ್ಕಿ ಹಿಟ್ಟೆಲ್ಲ ತಗೊಂಡೆ. ನಾನು ಎ ಆರ್ ಎಮ್ಗೆ ಬಂದಾಗ ನಿಧಾನ ಖರೀದಿ ಮಾಡೋದು, ನೋಡ್ತೀನಿ ಏನೆಲ್ಲ ಬೇಕು ಅಂತ ನೋಡಿ ನೋಡಿ ತಗೊಳ್ತೀನಿ ಅಲ್ವಾ. ನಮ್ಮನೆಯವ್ರು ಹೇಳ್ತಾರೆ ಇಲ್ಲಿಗೆ ಬಂದ್ರೆ ನೀನು ಬೇಗ ಬೇಗ ಖರೀದಿ ಮಾಡೋದೇ ಇಲ್ಲ ಅಂತ. ಹಾಗೆ ಸ್ವಲ್ಪ ಚಿಕನ್ ಮಸಾಲ ಬೇಕಾಗಿತ್ತು, ಎಲ್ಲ ಚಿಕ್ಕ ಚಿಕ್ಕ ಪ್ಯಾಕೆಟನ್ನು ತಗೊಂಡೆ. ತುಂಬಾ ದಿನ ಒಡೆದಿಟ್ರೆ ಈ ಸ್ಪೈಸಸ್ ಎಲ್ಲ ಹಾಳಾಗತ್ತೆ. ನನ್ಗೆ ಎಷ್ಟೊಂದು ದಿನಗಳೆಲ್ಲ ಬಿಟ್ಟು ಮತ್ತೆ ಅದನ್ನ ಯೂಸ್ ಮಾಡೋದಕ್ಕೆ ಮನ್ಸಾಗೋದಿಲ್ಲ. ಹಾಗಾಗಿ ನಾನು ಯಾವಾಗ್ಲೂ ಈ ಗರಂ ಮಸಾಲ, ಚಿಕನ್ ಮಸಾಲ, ಈ ಬಿರಿಯಾನಿ ಮಸಾಲ ಎಲ್ಲ ಹತ್ತು ರೂಪಾಯಿ ಪ್ಯಾಕೆಟ್ ತಗೊಳ್ಳೋದೇ ನಾನು ಜಾಸ್ತಿ. ಯಾಕೆಂತಂದ್ರೆ ನಮ್ ಕಡೆ ಸ್ಪೈಸಸ್ ಎಲ್ಲ ಹಾಕಿ ಅಡ್ಗೆ ಮಾಡೋದು ತುಂಬಾ ಕಡಿಮೆ, ಮಸಾಲೆನ ರುಬ್ಬಿಟ್ಟು ಮಾಡೋದೇ ಜಾಸ್ತಿ. ನಾವೇನೇ ಸಾಮಗ್ರಿ ಎಲ್ಲ ತೆಗೆದು ಹುರಿದ್ಬಿಟ್ಟು. ಹಾಗೆ ನಾನಿಲ್ಲಿ ಬಿಸ್ಕೆಟ್ ಎಲ್ಲ ನೋಡ್ತಾ ಇದ್ದೆ. ಪಾಪು ಎಲ್ಲಾದ್ರೂ ಅಪರೂಪಕ್ಕೆ ಕೇಳ್ತಾನೆ, ಚಿಕ್ಕಮ್ಮ ಬಿಸ್ಕೆಟ್ ಇದೆಯಾ ಅಂತ. ಎಲ್ಲ ಬಿಸ್ಕೆಟು ತಿನ್ನೋದಿಲ್ಲ ಅವನು. ಹ್ಮ್ ಅವ್ನು ಏನ್ ತಿಂತಾನೋ ಅದ್ ಒಂದ್ ಎರಡ್ ಪ್ಯಾಕೆಟ್ ಬಿಸ್ಕೆಟ್ ಎಲ್ಲ ತಗೊಂಡೆ. ಖರೀದಿ ಆಯ್ತು ಎ ಆರ್ ಎಂ ಅಲ್ಲಿ. ಹಾಗೆ ಕ್ಯಾರೆಟ್ ಎಲ್ಲ ಬೇಕಾಗಿತ್ತು. ಹೊರಗಡೆ ತರಕಾರಿ ಕೂಡ ಇಟ್ಟಿದ್ದಾರೆ, ಎ ಆರ್ ಎಂ ಎದುರುಗಡೆನೆ ಇದೆ ತರಕಾರಿ. ತರಕಾರಿ ಎಲ್ಲ ತಗೊಂಡು ಅಲ್ಲಿಂದ ಸೀದಾ ಹೊರಟ್ವಿ. ನನ್ಗೆ ಚಪ್ಪಲಿ ಬೇಕಾಗಿತ್ತು, ಹಾಗೆ ಒಂದು ಲೆಗ್ಗಿನ್ಸ್ ಬೇಕಾಗಿತ್ತು ಮಲ್ಲಿಕಾರ್ಜುನಲ್ಲಿ. ಏನಂದ್ರೆ ಎಲ್ಲೂ ಗಾಡಿ ಇಡೋದಕ್ಕೆ ಜಾಗನೇ ಇರ್ಲಿಲ್ಲ ಇವತ್ತು. ಎಲ್ಲ ಕಡೆ ಗಾಡಿ ನಿಲ್ಸಿದ್ರು. ಎಲ್ಲಂದ್ರಲ್ಲಿ ಗಾಡಿನ ಪಾರ್ಕಿಂಗ್ ಮಾಡಿ ಹೋದ್ರೆ ಟ್ರಾಫಿಕ್ ಆಗ್ಬಿಡತ್ತೆ. ನಾನು ಹೊರಡುವಾಗ್ಲೇ ಹೇಳಿದ್ದೆ ಇವರಿಗೆ ಟೂ ವೀಲರ್ ಅಲ್ಲಿ ಹೋಗುವ ರೀ ಅಂತ. ಹ್ಮ್ ಇಲ್ಲ ಕಾರಲ್ಲೇ ಹೋಗುವ <laughs> ಅಂತ ಹೇಳಿದ್ರು. ನೋಡಿದ್ರೆ ಹ್ಮ್ ಮತ್ತೆ ನನ್ಗೆ ಎಲ್ಲೂ ಹೋಗೋದಕ್ಕಾಗ್ಲಿಲ್ಲ. ಸರಿ ಅಂತ ಪುರೋಹಿತ್ ಫ್ಯಾನ್ಸಿ ಸ್ಟೋರ್ಗೆ ಬಂದು ಅಲ್ಲಿ ಸ್ವಲ್ಪ ಖರೀದಿ ಆಯ್ತು. ಲೈನಿಂಗ್ ಎಲ್ಲ ಬೇಕಾಗಿತ್ತು ಬ್ಲೌಸಿಗೆ, ಅಕ್ಕ ತರೋದಕ್ಕೆ ಹೇಳಿದ್ರು.
ಮನೆಗೆ ಬಂದು ಎ ಆರ್ ಎಮ್ ಅಲ್ಲಿ ತಗೊಂಡಂತಹ ಗ್ರಾಸರೀಸು ಹಾಗೆ ಲೈನಿಂಗ್ ಎಲ್ಲ ತಗೊಂಡಿದ್ದೆ, ಅದನ್ನೆಲ್ಲ ಇಟ್ಬಿಟ್ಟು ಇವಾಗ ಚಪ್ಪಲಿ ಅಂಗಡಿಗೆ ಬಂದಿದ್ದೀವಿ ಟೂ ವೀಲರಲ್ಲಿ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಯಾರಾದ್ರೂ ನೋಡ್ದವ್ರು ಇವ್ರಿಗೆ ಕೆಲ್ಸ ಇಲ್ವಾ, ಒಂದ್ ಒಮ್ಮೆ ಬೈಕಲ್ಲಿ ಒಮ್ಮೆ ಕಾರಲ್ಲೆಲ್ಲ ಓಡಾಡ್ತಾ ಇದ್ದಾರೆ ಅಂತ ಹೇಳೋದಿಲ್ವಾ ಅಂತ. ಸಿಂಪಲ್ ಒಂದು ಚಪ್ಪಲಿನ ತಗೊಂಡೆ. ನನ್ನ ಚಪ್ಪಲಿ ಹೋಗ್ಬಿಟ್ಟಿತ್ತು. ನಾನು ಹಿಲ್ಡಿರೋ ಚಪ್ಪಲಿ ಎಲ್ಲ ತಗೊಳ್ಳೋದು ತುಂಬಾ ಕಡಿಮೆ. ಟೂ ತರ್ಟಿ ಏನೋ ಕೊಟ್ಟೆ. ಈ ಬ್ಲ್ಯಾಕ್ ಕಲರ್ ಚಪ್ಪಲಿ ತಗೊಂಡೆ ಆಯ್ತಾ ನಾನು. ಹ್ಮ್ ಹಾಗೆ ಮಲ್ಲಿಕಾರ್ಜುನ್ ಹೋದೆ. ನನಗೆ ಒಂದು ಲೆಗ್ಗಿನ್ಸ್ ಬೇಕಾಗಿತ್ತು, ತಗೊಂಡಿದ್ದಾಯ್ತು. ಮೇಲ್ಗಡೆ ಹೋಗ್ಲಿಲ್ಲ ಇವತ್ತು ಮಲ್ಲಿಕಾರ್ಜುನ್. ಕೆಳಗಡೆ ಒಂದು ಚಿಕ್ಕ ಶಾಪ್ ಇದೆ ಅವ್ರದ್ದೇನೆ, ಅದೂನು ಅಲ್ಲೇ ತಗೊಂಡೆ. ಒಂದು ಲೆಗ್ಗಿನ್ಸ್ಗೆ ಮತ್ತೆ ಏನಕ್ಕೆ ಮೇ ಮೇಲ್ಗಡೆ ಹತ್ತೋದು ಅಂತ. ಹಾಗೆ ಐಸ್ ಕ್ರೀಮ್ ತಂದಿದ್ದೆ. ಆಯಿಗೆ ಮತ್ತೆ ಅಕ್ಕಗೆ ಐಸ್ ಕ್ರೀಮ್ ಕೊಟ್ಬಿಟ್ಟು ನಾನು ಮೇಲ್ಗಡೆ ಬಂದೆ. ಸಣ್ಣ ಪಾಪುಗೆ ತಂದಿಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ ಪಾಪುಗೆ. ಇದು ಸಂಜೆಯ ಕ್ಲಿಪ್ಪಿಂಗು. ನನ್ನ ಮಗ ಬಂದಿದ್ದಾನೆ. ನನ್ನ ಬಾ ಮಗನೇ ವಿಡಿಯೋನಲ್ಲಿ ಅಂತಂದ್ರೆ ಬರೋದಕ್ಕೆ ರೆಡಿ ಇರಲಿಲ್ಲ.
ಅದು ಒಂದೇ ಸರಿ ಬರುದಿಲ್ಲ.
ರಾತ್ರಿ ಎಷ್ಟು ಗಂಟೆ? ಎಂಟು
ಎಂಟು ಗಂಟೆ ಆಯಿತು. ಇವಾಗ ಒಂದು ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀನಿ. ಎಲ್ಲಿ ಅಂದರೆ ಶಾಪ್ ಓನರ್ ಮಗಂದು.
ಮಗಂದು ಇವತ್ತು ಎಂಗೇಜ್ಮೆಂಟು, ನಾಳೆ ಮದುವೆ.
ನಾಳೆ ಮದುವೆ. ನಾಳೆ ಮದುವೆಗೆ ಇವಳು ಬರ್ತಾಳೆ.
ಹ್ಞೂ
ಇವಾಗ ಸದ್ಯಕ್ಕೆ ನಾವು ಒಬ್ಬನೇ ಹೋಗಿ ಬರ್ತೀನಿ.
ಹೋಗೋದು ಕೊನೆ ಮೂಮೆಂಟಲ್ಲಿ ಡಿಸೈಡ್ ಆಯ್ತಲ್ಲ.
ಹೌದು, ಹೋಗ್ಲಾ ಬೇಡ ಹೋಗ್ಲಾ ಬೇಡ ನೋಡ್ತಿದ್ದೆ.
ಆಯ್ತು,
ಸರಿ, ಬಾಯ್.
ಬಾಯ್ ಬಾಯ್. ಊಟ ಮುಗಿಸ್ಕೊಂಡು ಬರ್ತೀರಲ್ಲ?
ಹೌದು.
ನಾನು ಊಟ ಮಾಡ್ತೀನಿ. ಹ್ಞೂ ಬಾಯ್. ಸಣ್ಣ ಪಾಪು ನೋಡಲಿಲ್ಲೇನಾ ನಿಮಗೆ? ಹಾಂ ಹ್ಞೂ ಹ್ಞೂ ಸರಿ. ನಮ್ಮ ಮನೆಯವರು ಹೊರಟರು. ನಾನು ಮೊಟ್ಟೆನ ಬೇಯೋದಕ್ಕೆ ಇಟ್ಟಿದ್ದೀನಿ ಇವಾಗ ತಾನೇ. ಎರಡು ಮೊಟ್ಟೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಊಟ ಮುಗಿಸ್ಕೊಂಡು ಬಂದ್ರೂ ಆಮೇಲೆ ಬಂದು ಒಂದು ಮೊಟ್ಟೆ ತಿಂದು ರಾಗಿ ಗಂಜಿನ ಕುಡಿತಾರೆ. ಹಾಗಾಗಿ ತಲೆಗೆ ಎಣ್ಣೆ ಹಚ್ಕೊಳ್ಬೇಕು. ನಿನ್ನೆ ಮೆಹಂದಿ ಹಚ್ಚಿದ್ದಲ್ವ, ಇವ ಆವಾಗಲೇ ಹಚ್ಕೊಳ್ಬೇಕಾಗಿತ್ತು ಎಣ್ಣೆ, ನೆನಪಾಗಲಿಲ್ಲ. ಇವಾಗ ಹಚ್ಕೊಳ್ತೀನಿ ಎಣ್ಣೆನ. ಇವಾಗ ಹಚ್ಕೊಂಡ್ರೆ ನಾಳೆ ಬೆಳಿಗ್ಗೆ ತಲೆ ಸ್ನಾನ ಮಾಡೋದಕ್ಕೆ ಸರಿ ಹೋಗ್ತದೆ. ಹಾಗಾಗಿ
ನೆಕ್ಸ್ಟ್ ಡೇ ಮಾರ್ನಿಂಗ್ ಸಿಗ್ತಾ ಇದ್ದೀನಿ. ಇವತ್ತು ಗುರುವಾರ. ಎಲ್ಲ ಒಂದ್ ರೌಂಡ್ ಕೆಲಸ ಮುಗೀತು. ಅಷ್ಟರಲ್ಲಾಗ್ಲೇ ಕಸದ ಗಾಡಿ ಅವ್ರದ್ದು ಸೌಂಡ್ ಕೇಳ್ತಾ ಇತ್ತು. ಸರಿ ಕಸ ಕೊಟ್ಬಿಟ್ಟು ಬರೋಣ ಅಂತ ಹೋದೆ. ಭಾನುವಾರ ತುಂಬಾ ಬೆಳಿಗ್ಗೆ ಬರ್ತಾರೆ, ಭಾನುವಾರ ಮತ್ತೆ ಮಂಗಳವಾರ. ಗುರುವಾರ ಒಂದಿನ ಸ್ವಲ್ಪ ಲೇಟ್ ಆಗಿ ಬರ್ತಾರೆ, ಹತ್ತು ಗಂಟೆ ಸುಮಾರು ಬರ್ತಾರೆ.
ಹಾಯ್ ಮಾಡು ಮಗನೆ, ಒಂದು ಹಾಯ್ ಮಾಡು. ಹಾಯ್ ಎಲ್ಲ ಮಾಡೋದಿಲ್ಲ ಸಾನು.
ಸಂಜೆ ಆರೂವರೆ ಇವಾಗ ಸಿಗ್ತಾ ಇದ್ದೀನಿ. ಇವಾಗ ಇಡ್ಲಿ ಮಾಡೋಣ ಅಂತ. ಇವತ್ತು ಪ್ರತಿ ಗುರುವಾರನೂ ಸಾಮಾನ್ಯವಾಗಿ ನಾನು ಚಪಾತಿ ಮಾಡ್ತಾ ಇದ್ದೆ. ಈ ಗುರುವಾರ ರವಾದು ಇಡ್ಲಿ ಮಾಡೋಣ ಅಂತ ಆಯ್ತಾ.
ಈ ಇಡ್ಲಿ ಮೇಕರನ್ನು ನಾನು ಇಂಡಸ್ ವ್ಯಾಲಿ ವೆಬ್ಸೈಟ್ ಇಂದ ತರಿಸಿದ್ದು ಆಯ್ತಾ. ತುಂಬಾ ಜನ ನನಗೆ ಕೇಳ್ತಾ ಇದ್ರು ಏನಂದ್ರೆ ಆನ್ಲೈನ್ ಪ್ರೈಸ್ಗೂ ಆಫ್ಲೈನ್ ಪ್ರೈಸಿಗೂ ಏನಾದ್ರೂ ವ್ಯತ್ಯಾಸ ಇದೆಯಾ ಅಂತ. ಖಂಡಿತ ಇಲ್ಲ, ಸೇಮ್ ಇದೆ ಆಯ್ತಾ. ನಾನು ಹೊನ್ನಾವರದಲ್ಲಿ ನಾನು ಅವತ್ತು ಹೇಳಿದ್ದಲ್ವಾ, ಮಾಸ್ತಿಕಟ್ಟೆ ಹತ್ರ ನಾನು ಕೇಳಿದ್ದೆ ಅಂತ. ಆದ್ರೆ ಈ ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ. ತಳ ತುಂಬಾ ದಪ್ಪ ಇದೆ ಸ್ನೇಹಿತರೆ, ತುಂಬಾ ಹೆವಿ ಇದೆ ಆಯ್ತಾ. ನಾನು ಇಲ್ಲಿ ಲೋಕಲ್ ಶಾಪಲ್ಲಿ ನೋಡಿದ್ದಲ್ವಾ, ಈ ತೆಳ್ಳನೆ ಪಾತ್ರೆ ಎಲ್ಲ ಬರುತ್ತಲ್ವಾ, ಪಾತ್ರೆ ಎತ್ತದಾಗ ಅನಿಸ್ತಾ ಇತ್ತು. ಆದ್ರೆ ಇದು ಮಾತ್ರ ತುಂಬಾ ವೇಟ್ ಇದೆ, ತುಂಬಾ ಚೆನ್ನಾಗಿದೆ. ನನ್ಗ ಅನಿಸ್ತು ವರ್ತ್ ಅಂತ. ಯಾಕೆಂತಂದ್ರೆ ನೀವು ಕೇಳಿದ್ರಿ ಅಂತ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಎರಡು ಪ್ಲೇಟ್ ಬರುತ್ತೆ. ನಾನು ಇವತ್ತು ಬರೇ ರವಾ ಇಡ್ಲಿ ಮಾಡ್ತಾ ಇರೋದ್ರಿಂದ ಮತ್ತೆ ಆ ಪ್ಲೇಟ್ ಎಲ್ಲ ತನ್ ತರ್ಲಿಲ್ಲ, ಎರಡು ಪ್ಲೇಟು. ಇನ್ನ ನನಗೆ ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ಹೇಗೆ ಬೈ ಮಾಡೋದು ವಿದ್ಯಾ ಹೇಳಿ ಪ್ಲೀಸ್, ಇಂಡಸ್ ವ್ಯಾಲಿ ವೆಬ್ಸೈಟ್ ಇಂದ ಹೇಗೆ ಖರೀದಿ ಮಾಡೋದು ಅಂತ. ಇಂಡಸ್ ವ್ಯಾಲಿ ವೆಬ್ಸೈಟ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ನೀವೇನಾದ್ರೂ ನನ್ನ ಕೂಪನ್ ಕೋಡ್ ಮೂಲಕ ಹೋದ್ರಿ ಅಂತಂದ್ರೆ ನಿಮ್ಗೆ ಟ್ವೆಲ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗತ್ತೆ. ಬರೀ ಇಡ್ಲಿ ಮೇಕರ್ ಅಂತ ಅಲ್ಲ, ಈ ಕಡಾಯಿಗಳು, ಹಾಗೇನೆ ದೋಸೆ ತವ, ಕುಕ್ಕರು, ಬಿರಿಯಾನಿ ಪಾಟು ಈ ತರ ಎಲ್ಲಾನು ಸಿಗತ್ತೆ ಆಯ್ತಾ. ಇದು ಒಂದನ್ನ ಕ್ಲಿಯರ್ ಮಾಡ್ಬೇಕಾಗಿತ್ತು. ಹಾಗೆ ಇವಾಗ ನಾನು ವಾಶ್ ಮಾಡ್ತೀನಿ, ವಾಶ್ ಮಾಡಿ ಇಟ್ಕೊಂಡು ಇಡ್ಲಿ ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಹಾಗೆ ರೆಸಿಪಿ ಕೂಡ ಕ್ವಿಕ್ ಆಗಿ ಶೇರ್ ಮಾಡ್ತೀನಿ.
ನಾನಿಲ್ಲಿ ರವಾ ಇಡ್ಲಿ ಮಾಡೋಣ ಅಂತ ಮೊದಲಿಗೆ ಒಂದು ಬಾಣಲೆಗೆ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕಿದ್ದೆ, ಹಾಗೆ ಸಾಸಿವೆ ಕೂಡ ಹಾಕಿದ್ದೆ. ಸಾಸಿವೆ ಸ್ವಲ್ಪ ಅರಳ್ಕೊಳ್ತಾ ಇದ್ದ ಹಾಗಲೇ ನಾನಿಲ್ಲಿ ಜೀರಿಗೆ ಸೇರಿಸಿದ್ದೀನಿ ಸ್ವಲ್ಪ, ಹಾಗೇನೆ ಸ್ವಲ್ಪ ಉದ್ದಿನಬೇಳೆ ಒಂದು ಅರ್ಧ ಸ್ಪೂನಷ್ಟು. ನಿಮಗೆ ಕಡಲೆಬೇಳೆ ಹಾಕೋದಕ್ಕೆ ಇಷ್ಟ ಇದ್ದಲ್ಲಿ ಕಡಲೆಬೇಳೆ ಕೂಡ ಸೇರಿಸ್ಕೊಳ್ಬಹುದು. ಹಾಗೇನೆ ಶುಂಠಿನ ತುರಿದ್ಬಿಟ್ಟು ಸೇರಿಸಿದ್ದೀನಿ, ಅದು ಕೂಡ ಸ್ವಲ್ಪನೇ. ಹಾಗೇನೆ ಹಸಿಮೆಣಸಿನ್ಕಾಯಿ ಮತ್ತೆ ಕರಿಬೇವು ಎರಡನ್ನು ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದು ಕ್ಯಾರೆಟನ್ನು ಕಟ್ ಮಾಡಿಬಿಟ್ಟು ತುರಿದ್ಬಿಟ್ಟು ಸೇರಿಸಿದ್ದೀನಿ ಗ್ರೇಟರಲ್ಲಿ. ಇವಾಗ ಹಿಂಗ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಹಾಕಿದ್ರೆ ಸಾಕಾಗತ್ತೆ ಇಂಗಿನ ಪೌಡರನ್ನ, ಒಂದು ಚಿಟಿಕೆಯಷ್ಟು ಹಾಕಿದ್ರೆ ಸಾಕು. ನಂತರ ನಾನಿಲ್ಲಿ ಒಂದೂವರೆ ಕಪ್ನಷ್ಟು ರವಾನ ಹಾಕಿದ್ದೀನಿ. ಇದೇ ಕಪ್ಪು ನಾನು ಅಳತೆ ತೋರಿಸ್ತಾ ಇದ್ದೀನಿ. ಒಂದೂವರೆ ಕಪ್ನಷ್ಟು ರವಾ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟಿಗೆಲ್ಲ ಹುರಿಯುವಷ್ಟು ಹುರಿಬೇಕಂತೇನಿಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನಾನು ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ ಇದೇ ಬಾಣ್ಲೆನಲ್ಲೇನೆ. ಇವಾಗ ನಾನು ಒಂದ್ ಕಡೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ. ಅಷ್ಟ್ರಲ್ಲಾಗ್ಲೇ ನಾನು ಆವಾಗ್ಲೇ ರವಾ ಎಲ್ಲ ಹುರಿದಿದ್ದೆ ಅಲ್ವಾ, ತಣ್ಣಗಾಗಿತ್ತು. ಇವಾಗ ಯಾವ ಕಪ್ನಲ್ಲಿ ನಾನು ರವಾ ತಗೊಂಡಿದ್ದೆ ನೋಡಿ, ಅದೇ ಕಪ್ನಲ್ಲಿ ಒಂದ್ ಕಪ್ನಷ್ಟು ಮೊಸರು, ಒಂದ್ ಕಪ್ನಷ್ಟು ನೀರನ್ನ ಸೇರಿಸಿದ್ದೀನಿ. ಮೊಸರು ಎಷ್ಟು ಹುಳಿ ಇದೆ ಅಂತ ನೋಡ್ಬಿಟ್ಟು ಸೇರಿಸ್ಕೊಳ್ಳಿ ಆಯ್ತಾ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿದ್ದೀನಿ. ತೀರಾ ಹುಳಿ ಇದ್ರೆ ಸ್ವಲ್ಪ ಕಡಿಮೆ ಹಾಕಿ.
ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ. ಒಂದು ನಲ್ವತ್ತೈದು ನಿಮಿಷ ಅಥವಾ ಒಂದು ಹಾಫ್ ಅನ್ ಅವರ್ ಆದ್ರೂ ಹಾಗೆ ಇಡಬೇಕು. ರವಾ ಎಲ್ಲ ಚೆನ್ನಾಗಿ ಅರಳ್ಕೊಳ್ಬೇಕು. ನಾನು ಒಂದೂವರೆ ಕಪ್ ರವಾಗೆ ಒಂದ್ ಕಪ್ ಮೊಸರು, ಒಂದ್ ಕಪ್ ನೀರನ್ನ ಸೇರಿಸಿದ್ದೀನಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಒಂದು ನಲ್ವತ್ತೈದು ನಿಮಿಷ ಆಗಿದ ನಂತರ ನಾನಿಲ್ಲಿ ಹುರಿದಿದಂತಹ ಗೋಡಂಬಿನ ಈ ಇಡ್ಲಿ ಪ್ಲೇಟಿಗೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಹಿಟ್ಟು ನೋಡೋಣ ಹೇಗ್ ರೆಡಿ ಆಗಿದೆ ಅಂತ. ಸ್ವಲ್ಪ ಅಡ್ಗೆ ಸೋಡಾ ಹಾಕ್ತಾ ಇದ್ದೀನಿ, ಒಂದು ಚಿಟಿಕೆ ಅಷ್ಟೇನೆ, ಜಾಸ್ತಿ ಅಲ್ಲ. ಗಟ್ಟಿಯಾಗಿದೆ ನೋಡಿ. ಇನ್ನ ಒಂಚೂರು ನೀರ್ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇಡ್ಲಿ ಹಿಟ್ಟಿನ ಹದಕ್ಕೇನೆ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಸ್ವಲ್ಪ ಗಟ್ಟಿಯಾಗೇ ಇರ್ಬೇಕು, ತೀರಾ ತೆಳ್ಳಗೆ ಮಾಡಬಾರ್ದು. ಇವಾಗ ನಾನು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಕೆಳಗಡೆ ಗೋಡಂಬಿ ಬದಲು ನೀವು ಕ್ಯಾರೆಟ್ ತುರಿ ಕೂಡ ಹಾಕೊಳ್ಬಹುದು, ಅದು ಕೂಡ ಚೆನ್ನಾಗಾಗತ್ತೆ. ಹಾಗೇನೆ ನಾನಿಲ್ಲಿ ಕಲರ್ಗೆ ಮತ್ತೆ ಅರಿಶಿನ ಪೌಡರನ್ನ ಹಾಕ್ಲಿಲ್ಲ. ನಿಮ್ಗೇನಾದ್ರೂ ಬೇಕು ಅಂತ ಅನಿಸಿದ್ರೆ ರವಾ ಹುರಿಯುವಾಗ್ಲೇ ಸ್ವಲ್ಪ ಅರಿಶಿನ ಪೌಡರನ್ನು ಕೂಡ ರವಾಗೆ ಸೇರಿಸಿ ಆಯ್ತಾ. ಹೊಸ ಪಾತ್ರೆನಲ್ಲಿ ಇಡ್ಲಿ ಮಾಡ್ತಾ ಇದ್ದೀನಿ. ಇವಾಗ ಇದನ್ನ ಬೇಯೋದಕ್ ಬಿಡ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಇದನ್ನ ಬೇಯಿಸ್ಕೊಂಡ್ರೆ ಸಾಕು. ನಿಮ್ಗೆ ಬೆಂದಿದ್ಯೋ ಇಲ್ವೋ ಅಂತ ಹೇಗ್ ಗೊತ್ತಾಗತ್ತೆ ವಿದ್ಯಾ ಅವರೇ ಅಂತ ನೀವು ಕೇಳ್ಬಹುದು. ಒಂದು ಸ್ಪೂನ್ ಸಹಾಯದಿಂದ ಚುಚ್ಚಿ ನೋಡಿದ್ರುನು ಗೊತ್ತಾಗತ್ತೆ. ಇಲ್ಲ ಅಂತಂದ್ರೆ ಸ್ವಲ್ಪ ಕೈಯನ್ನ ತಣ್ಣೀರಲ್ಲಿ ಅದಿಸ್ಬಿಟ್ಟು ಇಡ್ಲಿನ ಮುಟ್ಟಿದ್ರುನು ಕೂಡ ಗೊತ್ತಾಗತ್ತೆ ಆಯ್ತಾ. ಇಡ್ಲಿ ಬೇಯ್ತಾ ಇರ್ಲಿ. ಈ ಕಡೆ ನಾನು ಚಟ್ನಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಚಟ್ನಿ. ಹ್ಮ್ ಈರುಳ್ಳಿನ ಮತ್ತೆ ಹಸಿಮೆಣಸನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆನಲ್ಲಿ. ಒಂದು ಚಿಕ್ಕ ಶುಂಠಿ ಹಾಗೇನೆ ಸ್ವಲ್ಪ ತೆಂಗಿನ ತುರಿ, ಇದ್ರ ಜೊತೆ ಕೊತ್ತಂಬರಿ ಸೊಪ್ಪೆಲ್ಲ ಸೇರಿಸ್ಕೊಳ್ಬಹುದು. ಇವತ್ತು ಇರ್ಲಿಲ್ಲ ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು. ನಾನು ಮಿಕ್ಸಿ ಜಾರಿಗೆ ತೆಂಗಿನ ತುರಿ ಹಾಗೇನೆ ಶುಂಠಿ ಸೇರಿಸಿದ್ದೆ. ಇವಾಗ ಫ್ರೈ ಮಾಡಿದಂತಹ ಹಸಿಮೆಣಸು ಈರುಳ್ಳಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇಷ್ಟೇನೆ, ಮತ್ತೆ ಇದಕ್ಕೇನು ಕೂಡ ಸೇರಿಸ್ಲಿಲ್ಲ. ತುಂಬಾ ಸಿಂಪಲ್ ಆಗಿ ಚಟ್ನಿ ಕೂಡ ಮಾಡ್ಕೊಂಡೆ. ಇಡ್ಲಿ ಬೆಂದಿದ್ಯೋ ಇಲ್ವೋ ಅಂತ ನೋಡ್ತಾ ಇದ್ದೀನಿ. ಇಡ್ಲಿ ಚೆನ್ನಾಗಿ ಬೆಂದಿದೆ. ನಾನು ಕಲರ್ಗೆ ಅರಿಶಿನ ಪೌಡರ್ ಹಾಕಿಲ್ಲ ಅಂತಂದ್ರೂ ಕಲರ್ಫುಲ್ ಆಗೇ ಬಂದಿದೆ ಇಡ್ಲಿ. ನೋಡ್ತಾ ಇರ್ಬೋದು, ಲೈಟ್ ಆಗಿ ಕಲರ್ ಬರುತ್ತೆ ಆಯ್ತಾ. ಇಡ್ಲಿ ಕೂಡ ಬೆಂದಿದೆ. ತಣ್ಣಗಾಗೋದಕ್ ಬಿಟ್ಟಿದ್ದೆ. ಸ್ವಲ್ಪ ತಣ್ಣಗಾಗಿದ ನಂತರ ನಾನಿಲ್ಲಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇಡ್ಲಿ ಮತ್ತೆ ಚಟ್ನಿ ಕುಡಿಯೋದಕ್ಕೆ ಸ್ವಲ್ಪ ಕಷಾಯ ಮಾಡ್ಕೊಂಡಿದ್ದೆ, ಬಿಸಿ ಬಿಸಿಯಾಗಿ ಏನಾದ್ರೂ ಇರ್ಲಿ ಅಂತ. ಟೇಸ್ಟಿ ಆಗಿತ್ತು, ಒಮ್ಮೆ ಟ್ರೈ ಮಾಡಿ ಆಯ್ತಾ. ರುಚಿಯಾಗಿರತ್ತೆ. ಆದ್ರೆ ಬಿಸಿ ಬಿಸಿನೇ ತಿನ್ಬೇಕು. ತೀರಾ ತಣ್ಣಗಾದ್ಮೇಲೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಬಿಸಿ ಬಿಸಿ ತಿಂದ್ರೇನೆ ಟೇಸ್ಟ್ ಅಂತ ಅನ್ಸೋದು.
ವ್ಲಾಗ್ ಎಡಿಟಿಂಗ್ ಆಗ್ತಾ ಇದೆ, ಮದುವೆ ವ್ಲಾಗು. ಮದುವೆ ವ್ಲಾಗನ್ನೇ ಮೊದಲಿಗೆ ಹಾಕೋಣ, ಈ ವ್ಲಾಗನ್ನು ನೆಕ್ಸ್ಟ್ ಹಾಕೋಣ ಅಂತ. ತಿಂಡಿ ಎಲ್ಲ ತಿಂದಿದ್ದಾಯಿತು, ಗುರುವಾರ ಅಲ್ವಾ ಇವತ್ತು. ಪಾಪು ಬಂದಿದ್ದ, ಕೆಳಗಡೆ ಹೋಗಿದ್ದೆ ನಾನು. ತಿಂಡಿ ಎಲ್ಲ ಮುಗಿದಿದ ನಂತರ ಪಾಪು ಬಂದಿದ್ದ. ಪಾಪು ಬಂದು ಒಂದು ರೌಂಡ್ ಆಟ ಆಡ್ಕೊಂಡು ಹೋದ. ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಇದೆ, ಡಿಸೈಡ್ ಕೂಡ ಆಗಿದೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋಗೋದು ಅಂತ. ನೋಡೋಣ ಯಾವ ದೇವಸ್ಥಾನಕ್ಕೆ ಅಂತ ಮತ್ತೆ ಕೇಳ್ತೀರಿ, ಹೋದಾಗ ಹೇಳ್ತೀನಿ ಆಯಿತಾ. ನಾಳೆ ನಾಳೆ ಒಂಬತ್ತು ಗಂಟೆಗೆ ಹೊರಡೋದು ಅಂತ. ಇನ್ನು ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.